KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಜಮೀನು ಸರ್ವೆ ಬಂದೋಬಸ್ತ್ಗೆ ಬಂದ ಕೆಂಚಾರ್ಲಹಳ್ಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಮತ್ತು ಪೊಲೀಸ್ ಸಿಬ್ಬಂದಿಗಳು ಸೇರಿ ಮಾಡಿದ್ದಾದರೂ ಏನು? ಚಿಂತಾಮಣಿ ತಾಲೂಕು ಕೋರ್ಲಪರ್ತಿ ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ಜಮುನಾ ಎಂಬುವರ ಸರ್ವೆ ನಂಬರ್ 207ರಲ್ಲಿ 1 ಎಕರೆ 36 ಗುಂಟೆ ಜಮೀನು ಇದ್ದು, ಜಮುನಾರವರ ತಾತ ಮತ್ತು ಅಜ್ಜಿಯ ಆಸ್ತಿ. ಈ ಆಸ್ತಿ ಜಮುನಾಳಿಗೆ ಪಾವತಿ ವಾರ್ಸ್ ಆಧಾರದ ಮೇಲೆ ಬಂದಿರುತ್ತೆ. ಸವರ್ಣೀಯರ ಜಾತಿಗೆ ಅಂದರೆ ಬಲಿಜಿಗ ಜಾತಿಗೆ ಸೇರಿದ ಅದೇ ಕೋರ್ಲಪರ್ತಿ ಗ್ರಾಮದ ಪರಮ ಶಿವಶಂಕರ್ ಎಂಬುವರಿಗೆ ಮತ್ತು ಜಮುನಾಳಿಗೆ ಚಿಂತಾಮಣಿ ಅಪರ ಸಿವಿಲ್ ನ್ಯಾಯಾಲಯದಲ್ಲಿ OS number 260/23ರಂತೆ ಪ್ರಕರಣ ದಾಖಲಾಗಿ ವ್ಯಾಜ್ಯ ನಡೆಯುತ್ತಿದೆ. ನ್ಯಾಯಾಲಯದಲ್ಲಿ ವ್ಯಾಜ್ಯ ನಡೆಯುತ್ತಿದ್ದರೂ ಸಹ ಲೆಕ್ಕಿಸದೆ ಸರ್ವೆ ಅಧಿಕಾರಿಗಳು ಮತ್ತು ಪೊಲೀಸರು ಸೇರಿಕೊಂಡು ದೌರ್ಜನ್ಯದಿಂದ ಜಮೀನು ಅಳತೆ ಮಾಡಲು ಬಂದಿದ್ದು, ಅಳತೆ ಮಾಡುವ ಜಮೀನಿನಲ್ಲಿ ಹೂಕೋಸು ಮತ್ತು ಜೋಳ ಮತ್ತೆ ಟೊಮಾಟೊ ಬೆಳೆಗೆ ಇಡಲು ಸ್ವಚ್ಛ ಮಾಡಿದ್ದರೂ ಸಹ ಲೆಕ್ಕಿಸದೆ ದೌರ್ಜನ್ಯದಿಂದ ಅಳತೆ ಮಾಡಿದ್ದಲ್ಲದೆ ನ್ಯಾಯ ಕೇಳಲು ಬಂದ ದಲಿತ ಮಹಿಳೆಯರ ಮೇಲೆ ದೌರ್ಜನ್ಯದಿಂದ ಬಂದೋಬಸ್ತ್ಗೆ ಬಂದಿದ್ದ DR ವ್ಯಾನ್ನಲ್ಲಿ ಬಂಧಿಸಿ, ಜೊತೆಗೆ ನ್ಯಾಯಯುತವಾಗಿ ನಮಗೆ ನೋಟಿಸ್ ಜಾರಿ ಮಾಡಿಲ್ಲ, ADLR ಬೇರೆ ಚೇಂಜ್ ಆಗಿದ್ದಾರೆ ಅಂತ ಕೇಳುತ್ತಿದ್ದಂತೆ ಶೇಖರ್ ಮತ್ತು ಮಣಿಕಂಠ ಎಂಬುವರನ್ನು ಸಹ ಅದೇ DR ವ್ಯಾನ್ನಲ್ಲಿ ಬಂಧಿಸಿ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಅಲ್ಲಿದ್ದಂತಹ 3 ಜನ ಮಕ್ಕಳನ್ನು ಸಹ ಬಂಧಿಸಿ DR ವ್ಯಾನ್ನಲ್ಲಿ ಬಂಧಿಸಿರ್ತಾರೆ. ನೋಡಿ, ಚಿಕ್ಕ ಮಕ್ಕಳನ್ನು ಬಂಧಿಸಿ ಸರ್ವೆ ಕಾರ್ಯಕ್ಕೆ ಮುಂದಾಗಿರುವ ಪೊಲೀಸರು ಪ್ರತ್ಯಕ್ಷವಾಗಿ ಈ ವಿಡಿಯೋನಲ್ಲಿ ನೋಡಬಹುದು. ನೋಡಿ, ಈ ಮಕ್ಕಳನ್ನು DR ವ್ಯಾನ್ನಲ್ಲಿ ಕೂಡಾಕಿದ್ದಾರೆ. ಅಂದರೆ ಕಾನೂನು ಯಾವ ಮಟ್ಟಕ್ಕಿದೆ ಅಂತ ಯೋಚನೆ ಮಾಡಬೇಕು ನಾವು. ಯೂನಿಫಾರಂನಲ್ಲಿ ಇರುವಂತಹ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಮತ್ತು ಅಲ್ಲಿದ್ದಂತಹ ಪೊಲೀಸ್ ಸಿಬ್ಬಂದಿಗಳು ಮಕ್ಕಳನ್ನು DR ವ್ಯಾನ್ನಲ್ಲಿ ಬಂಧಿಸಿ ಅಳತೆಗೆ ಮುಂದಾಗಿದ್ದಾರೆ ಅಂದರೆ ಯೋಚನೆ ಮಾಡಬೇಕು, ಯಾವ ಮಟ್ಟಕ್ಕೆ ಕಾನೂನನ್ನು ಕಾಪಾಡ್ತಾರೆ. ರಕ್ಷಣೆ ನೀಡಬೇಕಾದ ಪೊಲೀಸರೇ ಈ ರೀತಿ ಸಾರ್ವಜನಿಕರ ಮೇಲೆ ಮತ್ತು ಚಿಕ್ಕ ಮಕ್ಕಳ ಮೇಲೆ ಅದು ಈ ರೀತಿಯಾಗಿ ವರ್ತಿಸಿದ್ದಾರೆ ಅಂದಾಗ ನ್ಯಾಯ ಯಾರನ್ನ ಕೇಳಬೇಕು ಸ್ವಾಮಿ?
ನಮ್ಗೆ ನೋಟಿಸ್ ಇಲ್ರಿ, ನಮ್ಗೆ ಬಂದಿಲ್ಲ ರೀ, ನಾವು ತೊಗೊಂಡಿಲ್ಲ ನೋಟಿಸ್, ನಾವು ರಿಜೆಕ್ಟ್ ಮಾಡಿಲ್ಲ ರೀ. ನಾವ್ ಹೆಂಗ್ ರಿಜೆಕ್ಟ್ ಮಾಡೋಕ್ಕಾಗುತ್ತೆ? ಅದಕ್ಕೆ ಯಾಕೆ ಸಂಬಂಧ ಇಲ್ಲ? ಇವಾಗ ನಿಮ್ಗೆ ನೋಟಿಸ್ ಕೂಡ ಹಳೆ ಹಿಡಿಯಲಾರ, ಹೊಸ ಹಿಡಿಯಲಾರ? ತೋರಿಸಿ, ಅದು ತೋರಿಸಿ. ನಿಮ್ಮ ಇದಲ್ಲ, ಹಿಂದೆ ನೀವು ಸರ್ವೆಗೆ ಅವ್ರ ಅಪ್ಲಿಕೇಶನ್ ಹಾಕೊಳ್ಳಿ, ಅದು ತೋರಿಸಿ.
ಅದು ಯಾರು ಅಪ್ಲಿಕೇಶನ್ ಬಂದು ಕ್ಲಿಯರ್ ಮಾಡ್ಬೇಕು ಸರ್.
ಯಾರ್ಯಾರು ಅಂದರೆ
ಅವ್ರ ಅಡ್ಡ
ಅಡ್ಡ ಅಲ್ಲ ಸರ್, ನಮ್ಗೆ ನೋಟಿಸ್ ಕೊಡಿದ್ರೆ ನೀವು ಹೆಂಗೆ ಮಾಡ್ತೀರಾ?
ಮಾಡಿ ಕ್ವಶನ್ ಮಾಡಿ.
ಹಾಂ, ನಮ್ಗೆ ನೋಟಿಸ್ ಕೊಡಿದ್ರೆ ಹೆಂಗೆ ಮಾಡ್ತೀರಾ ನೀವು?
ಈ ಕಡೆಯಿಂದ ಮಾಡ್ಕೊಳ್ಳಿ, ಪರವಾಗಿಲ್ಲ.
ನೋಟಿಸ್ ಕೊಡಿದ್ರೆ ಹೆಂಗೆ ಮಾಡ್ತೀರಾ ನೀವು? ಹಾಂ, ಅಲ್ಲ ಸರ್, ಒಂದು ನೋಟಿಸ್ ಕೊಡ್ತೀರಾ, ದಲಿತರ ಭೂಮಿನ ದೌರ್ಜನ್ಯ ಮಾಡ್ತಾ ಇದ್ದೀರಲ್ಲ ಸರ್ ನೀವು. ದಲಿತರಿಗೊಂದು ನ್ಯಾಯ, ಸವರ್ಣೀಯರಿಗೊಂದು ನ್ಯಾಯ ಮಾಡ್ತಾ ಇದ್ದೀರಾ? ಆ ಏಯ್ ಎತ್ಕೊಳ್ಳೋಣ, ಪುಣ್ಕೊಂಡಿಡ ಪುಣ್ಕೊಂಡ ತಾಗಿಡ್ಸಿ ಸೈನಿ. ನಮ್ಮ ಸಾವುಗಳ ಕಾರಣ ನೀವಾಗ್ರಿ. ಏನು ಸರ್, ನೀವೆಲ್ಲ ನಮ್ಮ ಸಾವಿಗೆ ನೀವು ಕಾರಣಕಾರರಾಗ್ರಿ. ಏಯ್ ಎತ್ಕೊಂಡ್ರ.
ಯಾರು ಅರ್ಚನೆ ಮಾಡ್ತಾರೋ
ಏಯ್
ಬೇಡ ಇಲ್ಲಿ.
ಎದಪ್ಪ.
నేను వచ్చేలేదు, నేను వచ్చేలేదు, వచ్చేలే, నేను వచ్చేలే. నాటకూడదు నా దాంట్లో రాయి నాటకూడదు. మా అప్పుదే, మా అప్పుది నరసింహప్ప కాదు. ఏ వాడు నరసింహప్ప. ఏ, లేచేలే. ఏ,
ಏ ಬರ್ರಿ ಇಲ್ಲಿ, ಯಾರು ಸರ್ವೇರ್ ಇಲ್ಲಿ? ಏ ಇವಾಗ ಇರ್ತಕ್ಕಂಥವ್ರು ಏನಾದ್ರು ನಿಮ್ ನೋಟಿಸ್ ಜಾರಿ ಮಾಡಿದಾರಾ?
ಏ ನಡೀರಿ ನಡೀರಿ.
ಏನೆಲ್ಲ ಮಾಡಕ್ ಆಯ್ತು, ಪೊಲೀಸ್ ಪ್ರೊಟೆಕ್ಷನ್ ತಗೊಂಡಿದ್ದೀರ ಅಲ್ದೇ ನೀವು ಅಷ್ಟವರೆಗೂ ಅಷ್ಟೇ.
ನಾಲ್ಕು
ನಾವು ಪೊಲೀಸ್ನವ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ನೀವು ಇಲ್ಲಿ ನೋಟಿಸ್ ಜಾರಿ ಮಾಡಿದಾರಾ? ಯಾರು?
ಪೊಲೀಸರು ಮ್ಯಾನೇಜ್
ಈಗ ಚಿಕ್ಕ ಮಕ್ಕಳನ್ನು ಬಂಧಿಸಿ ಡಿ.ಆರ್ ವ್ಯಾನ್ನಲ್ಲಿ ಸುಮಾರು 2 ಗಂಟೆಗಳ ಕಾಲ ಕೂಡಾಕಿ ಅಳತೆ ಮಾಡಿಸಿಕೊಟ್ಟ ಪೊಲೀಸರ ಮೇಲೆ ಏನು ಕ್ರಮ ತಗೊಳ್ತಾರೆ ಮೇಲಾಧಿಕಾರಿಗಳು ಕಾದು ನೋಡಬೇಕಿದೆ. ಇನ್ನೊಂದು ವಿಚಾರ, ಅಳತೆ ಮಾಡಿದ ಸಂದರ್ಭದಲ್ಲಿ ಸುಮಾರು 1 ಲಕ್ಷ ಮೇಲೆ ಬೆಳೆ ನಾಶಪಡಿಸಿದ್ದಾರೆ. ಈ ಬೇಸಿಗೆ ಕಾಲದಲ್ಲಿ ಒಬ್ಬ ರೈತ ಯಾವುದೇ ಬೆಳೆ ಇಡಬೇಕು ಅಂದರೆ ಎಷ್ಟು ಕಷ್ಟ ಇದೆ. ರೈತರು ನ್ಯಾಯ ಕೇಳಿದ್ದೆ ತಪ್ಪ? ಹಾಗಾದರೆ ಸವರ್ಣೀಯರಿಂದ ಎಷ್ಟು ಲಂಚ ಪಡೆದಿದ್ದೀರಾ ಅನ್ನೋಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಅದು ಎಲ್ಲಾದರೂ ಹಾಳಾಗೋಗಲಿ, ಚಿಕ್ಕ ಮಕ್ಕಳನ್ನು ಬಂಧಿಸಲು ಯಾವುದಾದರೂ ಕಾನೂನಿನಲ್ಲಿದೆಯೇ? ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಉತ್ತರ ಕೊಡಬೇಕು. ಇಷ್ಟೆಲ್ಲ ದೌರ್ಜನ್ಯ ಮಾಡಿದ್ದು ಅಲ್ಲದೆ ಮೇಲಾಧಿಕಾರಿಗಳಿಗೇನಾದರೂ ದೂರು ಕೊಡೋದಕ್ಕೆ ಮುಂದಾದರೆ ನಿಮ್ಮ ಮೇಲೆ 307 ಕೇಸ್ ಮಾಡ್ತೀನಿ ಅಂತ ಬೆದರಿಕೆಯನ್ನು ಹಾಕ್ತಾರಂತೆ ಈ ಪೊಲೀಸಪ್ಪನವರು. ಕನಿಷ್ಠ ಹೂಕೋಸ್ ಮೊಳಕೆ ಒಡೆದು ಚಿಗುರುತ್ತಿರಬೇಕಾದರೆ ಸರ್ವೆಗೆ ಬಂದಂತಹ ಅಧಿಕಾರಿಗಳು ಬೆಳೆಯನ್ನು ತುಳಿದು ನಾಶವಾಗಿರುತ್ತೆ.
ಈ ಸಮಾಜದಲ್ಲಿ ದಲಿತರಿಗೆ ಇದಕ್ಕಿಂತ ಇನ್ನೇನು ಅನ್ಯಾಯ ಆಗಬೇಕು? ಚಿಕ್ಕ ಮಕ್ಕಳನ್ನು ಬಂಧಿಸಿದಂತಹ ಸಬ್ ಇನ್ಸ್ಪೆಕ್ಟರ್ ಮತ್ತು ಅವರ ಸಿಬ್ಬಂದಿ ಮತ್ತು ತಾಲೂಕು ಸರ್ವೇಯರ್ ಅಧಿಕಾರಿಗಳ ಮೇಲೆ ಏನು ಕ್ರಮ ತಗೊಳ್ತಾರೆ? ಈಗಾಗಲೇ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ದೂರನ್ನು ಸಹ ನೀಡಿದ್ದಾರೆ. ನೊಂದ ಮಕ್ಕಳಿಗೆ ಯಾವ ರೀತಿ ನ್ಯಾಯ ಕೊಡ್ತಾರೆ? ಇಲ್ಲ ಇಷ್ಟಕ್ಕೆ ಇದನ್ನು ಕೈ ಬಿಡ್ತಾರಾ? ಕಾದು ನೋಡಬೇಕಿದೆ. ಇನ್ನಷ್ಟು ಸುದ್ದಿಯನ್ನು ಮುಂದಿನ ಭಾಗದಲ್ಲಿ ತೋರಿಸ್ತೀವಿ. ಅಲ್ಲಿಯವರೆಗೆ ವಿರಾಮ. ನಮಸ್ತೆ. Thank you.